ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ನಾವು ಜೀವನದಲ್ಲಿ ಈ ಕಲಿಯುಗಕ್ಕೆ ಭೂಮಿಯ ಮೇಲೆ ಬಂದಿರುವುದೇ ಬಾಡಿಗೆ ಮನೆಗೋಸ್ಕರ. ನಮ್ಮ ಬಾಡಿಗೆಯ ಮನೆ ಋಣ ಯಾವತ್ತು ತೀರುತ್ತದೆಯೋ ಅವತ್ತು ನಾವು ತಮ್ಮ ಪ್ರಾಣವನ್ನು ಬಿಟ್ಟು ಹೋಗ್ತೀವಿ. ಅದರಲ್ಲಿ ನಾವು ಸಂಶಯವನ್ನೇ ಪಡಬೇಕಾದದ್ದು ಇಲ್ಲ. ಅವೆಲ್ಲವೂ ಕೂಡ ನಮಗೆ ಗೊತ್ತಿದ್ದರೂ ಕೂಡ ನಾವು ದುಡ್ಡಿನ ಅಹಂಕಾರದಿಂದ, ಅಧಿಕಾರದ ಅಹಂಕಾರದಿಂದ ನಾವು ಅಹಂಕಾರದಿಂದ ಬೀಗ್ತಾ ಇರ್ತೇವೆ. ಒಬ್ಬ ವ್ಯಕ್ತಿಯನ್ನು ಹೀಯಾಳಿಸುವುದಾಗಲಿ, ಅವನಿಗೆ ನಿಂದನೆಯನ್ನು ಮಾಡುವುದಾಗಲಿ, ಅವನಿಗೆ ತೊಂದರೆಯನ್ನು ಮಾಡುವುದಾಗಲಿ ಮಾಡಿದ್ದೇ ಆದಲ್ಲಿ ಅವನಿಗೆ ಒಂದಲ್ಲ ಒಂದು ರೀತಿಯಾಗಿ ಕಟ್ಟ ಕಡೆಯಾಗಿ ಅವನಿಗೆ ತೊಂದರೆಗಳು ಆಗಿಯೇ ಆಗುತ್ತವೆ. ನಾವು ಯಾರಿಗೆ ಬೇಕಾದರೂ ಮೋಸವನ್ನು ಮಾಡಬಹುದು, ಮನುಷ್ಯನಿಗಾಗಿ ಮೋಸವನ್ನು ಮಾಡಬಹುದು. ಆದರೆ ಮೇಲೆ ಕುಳಿತಿರ್ತಕ್ಕಂಥ ಭಗವಂತನು ನಮ್ಮ ಎಲ್ಲ ವಿಚಾರಗಳನ್ನು ನೋಡ್ತಾ ಇರ್ತಾನೆ. ಅದನ್ನು ನಾವೆಲ್ಲವನ್ನು ಕೂಡ ತಿರುಗಿಸಿ ಮತ್ತೆ ಪುನಃ ಅವನಿಗೆ ಕೊಟ್ಟೇ ಕೊಡುತ್ತಾನೆ. ನಮಗೆ ತೊಂದರೆಯನ್ನು ಮಾಡುವವನಿಗೆ ನಾನು ಆದರೆ ಅವನಿಂದ ತಪ್ಪಿಸಿಕೊಳ್ಳಬಹುದು, ಆಗದೆ ಹೋದರೆ ಅವನಿಗೆ ತೊಂದರೆಯನ್ನು ಮಾಡುವವನನ್ನು ಒಬ್ಬನನ್ನು ಸೃಷ್ಟಿಯನ್ನು ಮಾಡಿಯೇ ಮಾಡುತ್ತಾನೆ. ಯಾವ ಕಾರಣಕ್ಕೆ ಅಂದರೆ, ನಿನ್ನ ಕರ್ಮದಲ್ಲಿ ನೀನು ಇದೇ ರೀತಿಯಾಗಿ ತೊಂದರೆಗಳನ್ನು ಅನುಭವಿಸಿ ಸಾಯಬೇಕು ಅಂತಿದ್ದಂಥ ಸಂದರ್ಭದಲ್ಲಿ ಆ ತೊಂದರೆಯನ್ನು ಕೊಡುವುದಕ್ಕೆ ಒಬ್ಬ ಇರ್ತಾನೆ, ಪುನಃ ಅವನಿಗೂ ಕೂಡ ತೊಂದರೆ ಕೊಡುವುದಕ್ಕೆ ಇನ್ನೊಬ್ಬ ಇದ್ದೇ ಇರುತ್ತಾನೆ. ನಾವು ಯಾವುದರಲ್ಲಿಯೂ ಕೂಡ ತೊಂದರೆಯನ್ನು ನೋಡಬಾರದು, ತೊಂದರೆಯನ್ನು ಮಾಡಬಾರದು. ನಾವು ಅತ್ಯಂತ ಸಂತೋಷದಿಂದ ಜಾಗರೂಕತೆಯಿಂದ ಈ ಜೀವನವನ್ನು ಕಳೆಯಬೇಕು ಅಂತ ಹೇಳಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಇನ್ನೂ ಒಂದು ವಿಚಾರವನ್ನು ನಮಗೆ ಮುಟ್ಟಿಸಿರ್ತಾರೆ. ನಾವು ಈ ಭೂಲೋಕಕ್ಕೆ ಬಂದಿರುವುದೇ ಕರ್ಮಗಳನ್ನು ಮಾಡುವುದಕ್ಕೆ. ನಾವು ಆ ವಿಚಾರವನ್ನೇ ಮರೆತಿರ್ತೀವಿ. ನಾವು ಆಜೀವ ಪರ್ಯಂತವಾಗಿ ಇದೇ ರೀತಿಯಾಗಿ ಇರುತ್ತೇನೆ, ನಾನು ಅದೃಷ್ಟಶಾಲಿಯಾಗಿ ಇರುತ್ತೇನೆ, ನನ್ನಲ್ಲಿ ಎಲ್ಲ ವಿಧವಾದ ಹಣ ಅಂತಸ್ತುಗಳು ಕೊನೆಯವರೆಗೂ ಕೂಡ ಇರುತ್ತೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿರ್ತೀವಿ. ಆದರೆ ಇಡೀ ವಿಶ್ವವನ್ನೇ ಗೆದ್ದಂತಹ ರಾಜರುಗಳು, ಹಲವಾರು ಪ್ರಭುಗಳು ಎಲ್ಲವನ್ನು ಕೂಡ ಬಿಟ್ಟು ಇವತ್ತು ಹೋಗಿದ್ದಾರೆ. ಅದೇ ರೀತಿಯಾಗಿ ಭಗವಂತ ಏನು ಹೇಳ್ತಾನೆ ಅಂದರೆ, ಇವತ್ತು ಭಿಕ್ಷುಕನಾದವನು ನಾಳೆ ಶ್ರೀಮಂತನಾಗಬಹುದು, ಇವತ್ತು ಶ್ರೀಮಂತನಾದವನು ನಾಳೆ ಭಿಕ್ಷುಕನಾಗಬಹುದು. ಅಂತಹ ವಿಪರ್ಯಾಸ ಪರಿಸ್ಥಿತಿಗಳನ್ನು ನಾವೆಲ್ಲರೂ ಕೂಡ ನೋಡ್ತಾ ಇರ್ತೇವೆ. ಇಲ್ಲಿ ಒಂದು ವಿಪರ್ಯಾಸ ಏನು ಎಂದರೆ, ನಾವು ಇನ್ನೊಬ್ಬನಿಗೆ ತಪ್ಪನ್ನು ಮಾಡಬೇಕಾದರೆ ನಮ್ಮ ಮನಸ್ಸು ನಮಗೆ ಜಾಗೃತಿಯನ್ನು ಕೊಡುತ್ತದೆ. ಇಲ್ಲೇ ಮನುಷ್ಯನೇ, ನೀನು ಮಾಡ್ತಾ ಇರ್ತಕ್ಕಂತಹ ತಪ್ಪು, ಅದರಿಂದ ನೀನು ಮುಂದೆ ಒಂದಲ್ಲ ಒಂದು ರೀತಿಯಾಗಿ ತೊಂದರೆಯನ್ನು ಅನುಭವಿಸ್ತೀಯ ಅಂತ. ಆದರೆ ಅವೆಲ್ಲವನ್ನು ಕೂಡ ಧಿಕ್ಕರಿಸಿ ನಾವು ಬೇರೆಯವರಿಗೆ ತೊಂದರೆಯನ್ನು ಮಾಡುವುದಕ್ಕೆ ಹೋಗ್ತೀವಿ. ಅದರಿಂದ ನಮಗೆ ನಾವೇ ತೋಡಿದಂಥ ಗುಂಡಿಯಲ್ಲಿ ನಾವು ಬೀಳುವುದು ಅತ್ಯಂತ ನಿಶ್ಚಿತ. ಆದ್ದರಿಂದ ನಾವೆಲ್ಲರೂ ಕೂಡ ಆದಷ್ಟು ಬೇರೆಯವರಿಗೆ ಒಳ್ಳೆಯದನ್ನು ಮಾಡೋಣ, ಸಾಧ್ಯವಾದರೆ ಒಳ್ಳೆಯದನ್ನು ಮಾಡೋಣ, ಇಲ್ಲದೆ ಹೋದರೆ ನಮ್ಮ ಪಾಡಿಗೆ ನಾವು ಇದ್ದು ಎಲ್ಲರದ್ದು ಕೂಡ ಸುಖದಿಂದ ಇರೋಣ ಅಂತೇಳಿ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.